ಕೈಕಾಲುಗಳು ನಡೀತಾ ಇದೆ ಮಾತನಾಡಲು ಆಗ್ತಾ ಇಲ್ಲ ಮುಖದಲ್ಲಿ ತೇಜಸ್ಸಿಲ್ಲ ತೊದಲು ಮಾತುಗಳು ಬಿಟ್ಟರೆ ಬೇರೆ ಮಾತುಗಳು ಬರ್ತಾ ಇಲ್ಲ ಕಣ್ಣೀರು ಉಮ್ಮಳಿಸಿ ಬರ್ತಾ ಇದೆ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ ಆರು ತಿಂಗಳ ಹಿಂದೆ ಚೆನ್ನಾಗಿದ್ದ ವ್ಯಕ್ತಿ ಈಗ ಈ ರೂಪದಲ್ಲಿ ಬಂದು ನಿಂತಾಗ ಯಾರಿಂದಲೂ ನಂಬೋದಕ್ಕೆ ಸಾಧ್ಯವೇ ಆಗ್ತಿಲ್ಲ ಇದು ತಮಿಳು ನಟ ವಿಶಾಲ್ ಅವರ ಪರಿಸ್ಥಿತಿ ಈ ವಿಡಿಯೋವನ್ನ ಸೂಕ್ಷ್ಮವಾಗಿ ಗಮನಿಸಿ ಒಂದೇ ಸಲ ನೋಡಿದ್ರೆ ವಿಶಾಲ್ ಅವರ ಪರಿಚಯವೇ ಸಿಕ್ಕೋದಿಲ್ಲ ಅಷ್ಟರ ಮಟ್ಟಿಗೆ ಬದಲಾಗಿದ್ದಾರೆ ಗಟ್ಟಿ ಮುಟ್ಟಾಗಿದ್ದ ವಿಶಾಲ್ ಈಗ ನಡೆಯೋದಕ್ಕೂ ಕೂಡ ಕಷ್ಟ ಪಡ್ತಿದ್ದಾರೆ ನಲವತ್ತು ವರ್ಷ ಆದರೂ ಮೂವತ್ತರ ಯುವಕನಂತೆ ಕಾಣಿಸ್ಕೊಳ್ತಿದ್ದ ವಿಶಾಲ್ ಈಗ ಅರವತ್ತು ವರ್ಷದ ಮುದುಕನಂತೆ ಕಾಣಿಸ್ತಿದ್ದಾರೆ ಇವರನ್ನ ನೋಡಿ ಇಡೀ ಭಾರತವೇ ಶಾಕ್ ಆಗಿದೆ ಚೆಂದಾಗಿದ್ದ ನಟನಿಗೆ ಏನಾಯಿತು ಅಂತ ಪ್ರಶ್ನೆ ಮಾಡಲು ಶುರು ಮಾಡಿದ್ದಾರೆ ಅದರಲ್ಲೂ ಕರುನಾಡಿನ ಸಿನಿಮಿ ಅಭಿಮಾನಿಗಳು ಭಾವುಕರಾಗಿದ್ದಾರೆ ವಿಶಾಲ್ ತಮಿಳು ನಟನೆ ಆದರೂ ಅಚ್ಚು ಕನ್ನಡದಲ್ಲಿ ಆತ ಮಾತನಾಡ್ತಾನೆ ಹೀಗಾಗಿ ಕರುನಾಡಿನ ಅಭಿಮಾನಿಗಳು ಕೂಡ ವಿಶಾಲ್ ಅವರ ಪರಿಸ್ಥಿತಿ ನೋಡಿ ಇದ್ದಾರೆ ಅಷ್ಟಕ್ಕೂ ಆರು ತಿಂಗಳ ಹಿಂದೆ ಚೆನ್ನಾಗಿಯೇ ಇದ್ದ ವಿಶಾಲ್ಗೆ ಈಗ ಆಗಿದ್ದೇನು ಅದ್ಯಾವ ರೋಗ ಇವರಿಗೆ ಕಾಡ್ತಾ ಇದೆ ವಿಶಾಲ್ ಅನುಭವಿಸ್ತಾ ಇರುವ ಕಷ್ಟ ಎಂದದ್ದು ವಿಶಾಲ್ ಅವರಿಗೆ ಕರುನಾಡಿನೊಂದಿಗೆ ಇರುವ ನಂಟೇನು ಎಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ ಹೌದು ನಿಮಗೆಲ್ಲ ಗೊತ್ತಿರಬಹುದು ಅದು ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತು ಅಂದು ಇಡೀ ರಾಜ್ಯಕ್ಕೆ ಬರ ಸಿಡಿಲಿನಂತೆ ಸುದ್ದಿಯೊಂದು ಬಂದು ಅಪ್ಪಳಿಸುತ್ತೆ ತುಂಬಾ ಜನರಿಗೆ ಅದು ನಿಜ ಅಂತ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಕಾರಣ ಅದು ಪುನೀತ್ ರಾಜ್ಕುಮಾರ್ ಅವರ ನಿಧನದ ಸುದ್ದಿ ಅಪ್ಪು ಇನ್ನೆಲ್ಲ ಅನ್ನುವ ಸುದ್ದಿ ಕೇಳಿ ಅವತ್ತು ಇಡೀ ದೇಶವೇ ಶಾಕ್ಗೆ ಒಳಗಾಗಿತ್ತು ಫಿಟ್ ಆಗಿದ್ದ ಪುನೀತ್ ಅವತ್ತು ಹೃದಯಾಘಾತಕ್ಕೆ ಒಳಗಾದರು ಆದರೆ ಅಭಿಮಾನಿಗಳ ಹೃದಯದಿಂದ ಅಪ್ಪು ಅವರನ್ನ ದೂರ ಮಾಡಲು ಆ ದೇವರಿಂದ ಸಾಧ್ಯ ಆಗಲಿಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಹೃದಯದಲ್ಲಿ ಶಾಶ್ವತವಾದ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ಅದಕ್ಕೆ ಕಾರಣ ಅವರು ಮಾಡಿರುವಂತಹ ಒಳ್ಳೆಯ ಕೆಲಸಗಳು ಅವರ ನಿಧನದ ನಂತರವೇ ಅವರು ಮಾಡಿದಂತಹ ಒಳ್ಳೆಯ ಕೆಲಸಗಳ ಬಗ್ಗೆ ಜಗತ್ತಿಗೆ ಪರಿಚಯವಾಯಿತು ಅದೆಷ್ಟು ಅನಾಥ ಮಕ್ಕಳಿಗೆ ಪುನೀತ್ ನೆರವಾಗಿದ್ರು ಸಾವಿರದ ಎಂಟುನೂರಕ್ಕೂ ಅಧಿಕ ಅನಾಥ ಮಕ್ಕಳನ್ನ ಪುನೀತ್ ನೋಡಿಕೊಳ್ತಾ ಇದ್ರು ಪುನೀತ್ ಇಲ್ಲಿ ಇನ್ನಿಲ್ಲ ಅಂದಾಗ ಕರ್ನಾಟಕದ ಜನತೆಗೆ ಅಭಿಮಾನಿಗಳಿಗೆ ಎಷ್ಟು ಶಾಕ್ ಆಗಿತ್ತು ಅದಕ್ಕಿಂತ ಹೆಚ್ಚು ಶಾಕ್ ಈ ಮಕ್ಕಳಿಗೆ ಆಗಿತ್ತು ಶಾಕ್ ಅನ್ನೋದ್ಕಿಂತಲೂ ಅವರಿಗೆ ಭವಿಷ್ಯದ ಚಿಂತೆ ಕಾಡೋದಕ್ಕೆ ಶುರುವಾಯಿತು ಇಲ್ಲಿಯವರೆಗೂ ಪುನೀತ್ ಅವರು ಏನು ತೊಂದರೆ ಬಾರದಂತೆ ನೋಡ್ಕೊಳ್ತಾ ಇದ್ರು ಇನ್ಮುಂದೆ ಮುಂದೆ ನಮ್ಮ ಗತಿ ಏನು ಇನ್ಮುಂದೆ ನಮ್ಮ ಆಗು ಹೋಗುಗಳನ್ನ ಯಾರು ನೋಡ್ಕೋತಾರೆ ಅನ್ನೋ ಚಿಂತೆಯಲ್ಲಿದ್ರು ಆ ಮಕ್ಕಳು ಈ ಸಮಯದಲ್ಲಿ ಆಸರೆಯಾಗಲು ಮತ್ತೊಬ್ಬ ನಟ ಮುಂದೆ ಬರ್ತಾರೆ ಅವರು ಬೇರೆ ಯಾರೂ ಅಲ್ಲ ಪುನೀತ್ ಅವರ ಆಪ್ತ ಸ್ನೇಹಿತ ತಮಿಳು ನಟ ವಿಶಾಲ್ ಅವತ್ತು ವಿಶಾಲ್ ಮಾತನಾಡಿದಂತಹ ಒಂದೊಂದು ಮಾತುಗಳು ಕೂಡ ಅವರ ಹೃದಯ ಶ್ರೀಮಂತಿಕೆ ಎಂತದ್ದು ಅನ್ನೋದನ್ನ ತೋರಿಸ್ತಾ ಇತ್ತು ಸಾವಿರದ ಎಂಟುನೂರು ಮಕ್ಕಳ ಶ್ರೇಯೋಭಿವೃದ್ಧಿ ಕಾರ್ಯವನ್ನ ನಾನು ಮುಂದುವರಿಸುತ್ತೇನೆ ಈ ಮಕ್ಕಳಿಗೆ ತೊಂದರೆ ಆಗದಂತೆ ನನ್ನ ಹಣ ಮತ್ತು ನನ್ನ ಶಕ್ತಿಯನ್ನೆಲ್ಲ ಹೂಡಿಕೆ ಮಾಡ್ತೀನಿ ಅಂತ ಹೇಳಿದ್ರು ವಿಶಾಲ್ ಅಷ್ಟೇ ಅಲ್ಲ ಪುನೀತ್ ಅವರ ಕನಸಿಗಾಗಿ ನಾನು ನನ್ನ ಆಸ್ತಿಯನ್ನ ತ್ಯಾಗ ಮಾಡಲು ಸಿದ್ಧ ಅಂತ ಹೇಳಿದ್ರು ಬರೀ ಹೇಳೋದು ಮಾತ್ರ ಅಲ್ಲ ನಿಭಾಯಿಸ್ತಾರೆ ಕೂಡ ಆದರೆ ತುಂಬಾ ಒಳ್ಳೆಯವರನ್ನ ಕಂಡ್ರೆ ದೇವರಿಗೆ ಆಗೋದಿಲ್ಲ ಅನಿಸುತ್ತೆ ಈಗ ಆಗ್ತಾ ಕೂಡ ಹೌದು ವಿಶಾಲ್ ಗುರುತು ಸಿಗದಷ್ಟು ಬದಲಾಗಿದ್ದಾರೆ ಕಾರಣ ಅನಾರೋಗ್ಯ ತುಂಬಾ ದಿನಗಳಿಂದ ಸಾರ್ವಜನಿಕವಾಗಿ ಎಲ್ಲಿಯೂ ಕಾಣಿಸಿಕೊಳ್ಳದ ವಿಶಾಲ್ ಇದಕ್ಕಿದ್ದ ಹಾಗೆ ಅವರ ಚಿತ್ರದ ಪ್ರಮೋಷನ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಬಿಳಿ ಪಂಚೆ ಮತ್ತು ಶೇರ್ ತೊಟ್ಟು ತಮ್ಮ ಮುಂದಿನ ಚಿತ್ರ ಮದಗಜ ರಾಜ ಚಿತ್ರದ ಪ್ರಮೋಷನ್ಗೆ ಅವರು ಬಂದಿದ್ರು ಆದರೆ ಈ ಪ್ರಮೋಷನ್ಗೆ ಬಂದಿದ್ದು ಎಂದಿನ ವಿಶಾಲ್ ಆಗಿರಲಿಲ್ಲ ಅವರಿಗೆ ನಡೆಯಲು ಕೂಡ ಆಗ್ತಿಲ್ಲ ವೇದಿಕೆ ಹತ್ತಲು ಕಷ್ಟಪಟ್ಟರು ಮಾತನಾಡಲು ಕೈಯಲ್ಲಿ ಮೈ ಹಿಡಿಯಲು ಕೂಡ ವಿಶಾಲ್ ಅವರಿಂದ ಸಾಧ್ಯವಾಗ್ತಿರಲಿಲ್ಲ ವೇದಿಕೆ ಮೇಲೆ ತೀವ್ರ ಅಸ್ವಸ್ಥರಾದಂತೆ ಕಾಣುತ್ತಿದ್ದ ವಿಶಾಲ್ ಅಭಿಮಾನಿಗಳಲ್ಲಿ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿದ್ದಾರೆ ಇಷ್ಟೆಲ್ಲೂ ಅನಾರೋಗ್ಯ ಇದ್ರೂ ಈ ಚಿತ್ರದ ಪ್ರಮೋಷನ್ಗೆ ವಿಶಾಲ್ ಬರಲು ಕಾರಣ ಇದೆ ಇದು ಹನ್ನೆರಡು ವರ್ಷಗಳ ಹಿಂದೆ ಚಿತ್ರೀಕರಣವಾಗಿದ್ದ ಸಿನಿಮಾ ಎಲ್ಲ ಅನ್ಕೊಂಡಂತೆ ಆಗಿದ್ರೆ ಎರಡ್ ಸಾವಿರದ ಹದಿಮೂರರಲ್ಲೇ ಈ ಸಿನಿಮಾ ಬಿಡುಗಡೆ ಆಗಬೇಕಿತ್ತು ಆದರೆ ಹಣಕಾಸು ಹಾಗೂ ಕಾನೂನಿನ ತೊಡಕುಗಳಿಂದಾಗಿ ಸಿನಿಮಾ ತೆರೆಗೆ ಬರಲೇ ಇಲ್ಲ ಆದರೆ ನಿರ್ಮಾಪಕರು ಇದನ್ನು ರಿಲೀಸ್ ಮಾಡಲು ರೆಡಿ ಮಾಡಿದ್ದಾರೆ ನಿರ್ಮಾಪಕರು ಇಷ್ಟೆಲ್ಲ ಮಾಡಿ ಸಿನಿಮಾ ರಿಲೀಸ್ ಮಾಡ್ತಾ ಇರುವುದರಿಂದ ವಿಶಾಲ್ ಇಷ್ಟೆಲ್ಲ ಅನಾರೋಗ್ಯ ಇದ್ದರೂ ಕೂಡ ಪ್ರಮೋಷನ್ಗೆ ಬಂದಿದ್ದಾರೆ ಇದರಲ್ಲಿ ಗೊತ್ತಾಗುತ್ತೆ ವಿಶಾಲ್ ಅವರು ಎಷ್ಟು ಡೆಡಿಕೇಶನ್ ಹೊಂದಿದ್ದಾರೆ ಎಂದು ನಿರ್ದೇಶಕರು ಚಿತ್ರಕ್ಕೆ ಯಾವ ರೀತಿಯಾಗಿ ತಯಾರಿ ಬೇಕು ಅಂತಿದ್ರು ಅದೇ ರೀತಿಯಾಗಿ ತಯಾರಿಯನ್ನು ವಿಶಾಲ್ ಮಾಡಿಕೊಳ್ತಾ ಇದ್ರು ಇದೇ ಕಾರಣಕ್ಕೆ ಅವರಿಗೆ ನಲವತ್ತಾರು ವರ್ಷ ವಯಸ್ಸಾದರೂ ಚೀರ ಯುವಕನಂತೆ ಕಾಣಿಸ್ತಾ ಇದ್ರು ಸಿಕ್ಸ್ ಪ್ಯಾಕ್ ದೇಹವನ್ನ ಸಹ ಅವರು ಹೊಂದಿದ್ರು ಅದೆಲ್ಲ ಸರಿ ಆದರೆ ವಿಶಾಲ್ ಅವರ ಈ ಪರಿಸ್ಥಿತಿಗೆ ಕಾರಣ ಏನು ಅಂತ ಕೇಳಿದ್ರೆ ವೈರಲ್ ಫೀವರ್ ಕಳೆದ ಕೆಲವು ದಿನಗಳಿಂದ ತೀವ್ರ ಜ್ವರದಿಂದ ವಿಶಾಲ್ ಬಳಲ್ತಾ ಇದ್ರು ಇದೀಗ ಚೇತರಿಸಿಕೊಳ್ತಾ ಇದ್ರೆ ಅದರಿಂದಲೇ ಆರೋಗ್ಯ ಸಮಸ್ಯೆ ಉಂಟಾಗಿದೆ ಎಂದು ಕಾರ್ಯಕ್ರಮದ ನಿರೂಪಕರು ಹೇಳಿದ್ದಾರೆ ಆದರೆ ಇದನ್ನು ಜನ ಹೋಗ್ತಾ ಇಲ್ಲ ಜ್ವರಕ್ಕೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ ವಿಶಾಲ್ಗೆ ದೊಡ್ಡ ಮಟ್ಟದ ಆರೋಗ್ಯ ಸಮಸ್ಯೆ ಇದೆ ಎಂದು ಅಭಿಮಾನಿಗಳು ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ ಹಾಗೆಯೇ ವಿಶಾಲ್ ಅವರ ಈ ಪರಿಸ್ಥಿತಿಗೆ ಒಬ್ಬ ನಿರ್ದೇಶಕ ಕಾರಣ ಅಂತಾನು ಕೇಳಿ ಬರ್ತಾ ಇದೆ ನಟ ವಿಶಾಲ್ ಅವರ ಈ ಒಂದು ಪರಿಸ್ಥಿತಿಗೆ ನಿರ್ದೇಶಕ ಬಾಲಾ ಅವರು ಕಾರಣ ಎಂತ ಒಬ್ಬ ಹಿರಿಯ ಪತ್ರಕರ್ತರೊಬ್ಬರು ಹೇಳಿದ್ದಾರೆ ನಿರ್ದೇಶಕ ಬಾಲಾ ನಿರ್ದೇಶನದ ಅವನ್ ಇವನ್ ಚಿತ್ರದಲ್ಲಿ ವಿಶಾಲ್ ಅವರ ಲುಕ್ ಬದಲಿಸಿದ್ದೆ ಅವರ ಇವತ್ತಿನ ಪರಿಸ್ಥಿತಿಗೆ ಕಾರಣ ಎಂದು ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತದೆ ಕೆಲ ವರ್ಷಗಳ ಹಿಂದೆ ನಟ ವಿಶಾಲ್ ಹಿಟ್ ಚಿತ್ರಗಳನ್ನು ನೀಡ್ತಾ ಇದ್ರು ನಿರ್ದೇಶಕರು ಏನೇ ಹೇಳಿದ್ರು ವಿಶಾಲ್ ಮಾಡ್ತಾ ಇದ್ರು ಅವನ್ ಇವನ್ ಚಿತ್ರದಲ್ಲಿ ವಿಶಾಲ್ ದೃಷ್ಟಿ ಸ್ವಲ್ಪ ಚೇಂಜ್ ಇರಬೇಕು ಎಂದು ನಿರ್ದೇಶಕ ಬಾಲಾ ಅವರು ಹೇಳಿದ್ರಂತೆ ಅದಕ್ಕಾಗಿಯೇ ಅವರು ಕಣ್ಣಿಗೆ ಆಪರೇಷನ್ ಮಾಡಿಸಿದ್ರು ಕಣ್ಣಿನ ದೃಷ್ಟಿಯನ್ನು ಬದಲಿಸಲು ಕಂಡಿನ ಕುಟ್ಟೆಯನ್ನ ಎಳೆದು ಹುಲಿಗೆಯನ್ನು ಹಾಕಲಾಗಿತ್ತು ಎಂದು ಹಿರಿಯ ಪತ್ರಕರ್ತರೊಬ್ಬರು ಹೇಳಿದ್ದಾರೆ ಇದಾದ ನಂತರವೇ ಅವರಿಗೆ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಂಡಿದ್ದು ಅನ್ನೋದು ಪತ್ರಕರ್ತರ ಆರೋಪವಾಗಿದೆ ಇನ್ನು ಇನ್ನು ಕೆಲವರು ಹೇಳ್ತಾ ಇರುವಂತದ್ದು ನಟ ವಿಶಾಲ್ ಅವರಿಗೆ ನರಗಳ ಸಮಸ್ಯೆ ಇದೆ ಅದಕ್ಕಾಗಿಯೇ ಅವರು ಈ ಪರಿಯಾಗಿ ಬದಲಾಗಿದ್ದಾರೆ ಅಂತ ಹೇಳ್ತಿದ್ದಾರೆ ಅದೇನೇ ಆಗ್ಲಿ ವಿಶಾಲ್ ಅವರ ಈ ಪರಿಸ್ಥಿತಿ ನೋಡಿ ಅಭಿಮಾನಿಗಳು ಶಾಕ್ನಲ್ಲಿದ್ದಾರೆ ಒಳ್ಳೆಯವರಿಗೆ ಈ ಪರಿಸ್ಥಿತಿ ಬರಬಾರದು ಆದರೆ ಒಳ್ಳೆಯವರಿಗೆ ಆ ದೇವರು ತೊಂದರೆ ಕೊಡ್ತಿದ್ದಾನೆ ಅಂತ ಅಭಿಮಾನಿಗಳು ಭಾವುಕರಾಗಿದ್ದಾರೆ ನಾವು ಮೊದಲೇ ಹೇಳಿದಂತೆ ವಿಶಾಲ್ ನಟನೆ ಮಾತ್ರವಲ್ಲ ಪುನೀತ್ ಅವರಂತೆ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡವರು ಪುನೀತ್ ಅವರಿಗೆ ಆಪ್ತರಾಗಿದ್ದವರು ಅಷ್ಟೇ ಅಲ್ಲ ವಿಶಾಲ್ ಕನ್ನಡ ಮೂಲದವರು ವಿಶಾಲ್ ಅವರ ತಂದೆ ಕನ್ನಡದವರು ಹೀಗಾಗಿ ವಿಶಾಲ್ ಕನ್ನಡ ಸಿನಿಮಾಗಳಲ್ಲಿ ನಟಿಸಬೇಕು ಅನ್ನೋ ದೊಡ್ಡ ಆಸೆ ಅವರ ತಂದೆಗಿತ್ತು ಈ ಹಿಂದೆ ಸಿನಿಮಾ ಪ್ರಮೋಷನ್ಗೆ ಎಂದು ಮೈಸೂರಿಗೆ ವಿಶಾಲ್ ಅವರು ಬಂದಾಗ ಅವರೇ ಈ ಬಗ್ಗೆ ಹೇಳಿಕೊಂಡಿದ್ರು ಕನ್ನಡ ಸಿನಿಮಾದಲ್ಲಿ ನಟಿಸಬೇಕು ಅನ್ನೋದು ನನ್ನ ತಂದೆಯ ಕನಸು ಕನ್ನಡದಲ್ಲಿ ನಟಿಸಲು ನಾನು ಸಿದ್ಧನಿದ್ದೀನಿ ನನ್ನ ತಂದೆ ಕನ್ನಡದವರು ಅವರ ಆಸೆಯನ್ನ ಈಡೇರಿಸಲು ನಾನು ನಟಿಸುತ್ತೇನೆ ಈಗಾಗಲೇ ಕನ್ನಡ ಚಿತ್ರರಂಗದಿಂದ ಆಫರ್ ಬಂದಿದೆ ಅಂತ ಹೇಳಿದರು ಹೇಳಿದ್ರು ಅದೇನೇ ಇರಲಿ ವಿಶಾಲ್ ಅವರು ಬೇಗ ಗುಣಮುಖರಾಗಿ ಬರಲಿ ಅನ್ನೋದು ಅಭಿಮಾನಿಗಳ ಆಶಯ ವಿಶಾಲ್ ಅವರ ಈ ಪರಿಸ್ಥಿತಿ ಬಗ್ಗೆ ನಿಮ್ಗೇನ್ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ